Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss an any updates.
ಆಚಾರವಿಲ್ಲದ ನಾಲಗೆ ತಿಳಿ ಕನ್ನಡ ದ್ವಿತೀಯ ಭಾಷೆ ಕನ್ನಡ ಒಂಬತ್ತನೆಯ ತರಗತಿ. ಇದ್ದ ಮಾತನಾಡು ನಾಲಗೆ, ಹಿಡಿದೊದ್ದರೂ ಹುಸಿಬೇಡ ನಾಲಗೆ. ಇದ್ದುಕೊಂಡು ಉಣ್ಣು ಅಮೃತಾನ್ನಗಳನು, ಬುದ್ಧಿಯಲಿರು ಕಂಡ್ಯ ನಾಲಗೆ. ಬಡವರ ಮಾತಿಗೆ ನಾಲಗೆ ನೀ ಕಡುಚತುರ ನುಡಿಯದಿರು ನಾಲಗೆ. ಹಿಡಿದುಕೊಂಡೊಯ್ವರು ಯಮನ ಭಟರು ನಿನ್ನ ನುಡಿಕಂಡ್ಯ ಹರಿಯೆಂದು ನಾಲಗೆ. ಪುರಂದರದಾಸರು. ಧನ್ಯವಾದಗಳು.